ಅದನ್ನೇ ಅವ ಹೇಳ್ತಾನೆ, ಮೂಢೋಹಂ, ಮೂಢ ನಾನು, ಅಲ್ಪಮತಿ ನಾನು ಎಲ್ಲ ಒಪ್ಕೊಳ್ತಾನೆ. ಅದ್ರ ಜೊತೆಗೆ ಒಂದು ಶಬ್ದ ಸೇರಿಸ್ತಾನೆ, ನಿನ್ನ ಮಾಯೆಗೆ ಒಳಪಟ್ಟಂತಹ ನಾನು ಅಂತ. ಇಲ್ಲಿ ಆ ವಿಷ್ಣು ಮಾಯೆಯ ವರ್ಣನೆ ಮಾಡ್ತಾನೆ ಅವನು, ಸ್ತೋತ್ರ ಮಾಡ್ತಾನೆ. ದೇವಿ ಮಹಾತ್ಮೆ ಕೂಡ ಅದನ್ನೇ ಹೇಳ್ತದೆ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿಸಾ ಬಲಾದಾಕರ್ಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ಜ್ಞಾನಿಗಳಿಗೆ ಕೂಡ ಆ ಮಹಾಮಾಯೆ ಅನ್ನುವಂಥ ಆವರಿಸ್ಕೊಂಬಿಟ್ರೆ ಯಾವುದು ತಿಳಿಯದೇ ಇಲ್ಲ. ಯಾವುದು ಮಾಯೆ ಅಂದರೆ ನಾನು ಮಾಡದೆ ನನ್ನಿಂದ ಆಯಿತು ಅನ್ನುವಂಥ ಅಹಂಕಾರ. ಒಂದು ಪದವಿ ಬಂದ ಕೂಡಲೇ, ಅಧಿಕಾರ ಬಂದ ಕೂಡಲೇ, ಸಂಪತ್ತು ಬಂದ ಕೂಡಲೇ ಅದ್ರ ಜೊತೆಗೆ ಮದ ಮಾತ್ಸರ್ಯ ಎಲ್ಲ ಬಂದ್ಬಿಡುತ್ತೆ. ಅದೇ ಅರಿಷಡ್ವೈರಿಗಳು. ಅಂತಹ ಆ ಅರಿಷಡ್ವೈರಿಗಳಿಂದ ನಾವು ಈಚೆಗೆ ಬರಬೇಕು ಅಂತಾದರೆ ಏನು ಮಾಡಬೇಕು? ಆ ಸತ್ಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನ ಸ್ಮರಣೆಯನ್ನು ಅನುದಿನ ಮಾಡಬೇಕು. ಜೊತೆಗೆ ಯಾವಾಗಲೂ ಸತ್ಯಂ ವದ ಧರ್ಮಂಚರ ಅಂತ ಹೇಳಿದೆ. ಈಗ ಅಂದರೆ ಸತ್ಯವನ್ನು ಹೇಳು, ಧರ್ಮ ಮಾರ್ಗದಲ್ಲಿ ನಡಿ ಅಂತ ಅದಕ್ಕೆ ಅರ್ಥ. ಈಗ ಏನಾಗಿದೆ, ಸತ್ಯಂ ವಧ ಅಂತ ಆಗಿಬಿಟ್ಟಿದೆ. ವಧ ಅಂದರೆ ಕೊಂದು ಹಾಕೋದು ಅಂತ. ಅಸತ್ಯ ಮಾರ್ಗದಲ್ಲಿ ನಾವು ನಡೀತಾ ಇದ್ದರೆ ಅದರಿಂದ ಏನಾಗ್ತದೆ, ಆ ಭಗವಂತನ ಅನುಗ್ರಹ ಅನ್ನೋದು ನಮ್ಗೆ ಹೊರಟೋಗುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳುವಂಥದ್ದನ್ನು ನಾವು ಈ ಕರ್ಣಾವಸಾನ ಕಾಲದಲ್ಲಿ ನಾವು ನೋಡ್ತೇವೆ. ಭಾರತದಲ್ಲಿ ಕರ್ಣನ ಎಲ್ಲ ಮುಗಿದು ಕರ್ಣ ಕೊನೆಗೆ ಅರ್ಜುನ ಶರಸಂಧಾನವನ್ನು ಮಾಡಿ ಕರ್ಣನ ಪ್ರಾಣ ತೆಗಿಲಿಕ್ಕೆ ಹೋಗ್ತಾನೆ. ಅವನ ಪ್ರಾಣ ಹೋಗುವುದಿಲ್ಲ. ಧರ್ಮದೇವತೆ ಬಂದು ನಿಂತ್ಕೊಳ್ತಾಳೆ ಅಲ್ಲಿ. ಧರ್ಮದೇವತೆ ಬಂದು ನಿಂತು ಕರ್ಣನ ಪ್ರಾಣ ರಕ್ಷಣೆ. ಎಷ್ಟು ಬಾಣ ಹೊಡೆದ್ರೂ ಕರ್ಣನ ಪ್ರಾಣ ಹೋಗೋದೇ ಇಲ್ಲ. ಅಂತಹ ದಾನಶೂರ ಆಗಿರ್ತಾನೆ ಅವನು. ಕೊನೆಗೆ ಭಗವಾನ್ ಶ್ರೀಕೃಷ್ಣ ಬಂದು ಕರ್ಣನಲ್ಲಿ ಯಾಚನೆ ಮಾಡ್ತಾನೆ. ದಯಾಮಯನಾದಂಥ ವೃದ್ಧ ಬ್ರಾಹ್ಮಣ ರೂಪಿಯಾಗಿ ಬಂದಿರ್ತಾನೆ. ನೀನು ಮಾಡಿದ ದಾನದ ಫಲವನ್ನು ನನಗೆ ದಾನ ಮಾಡು ಅಂತ. ನೋಡಿ ಎಂತಹ ವಿಚಾರ ಇದು. ಹಾಗಾಗಿ ನಾವು ಆ ಧರ್ಮ ಮಾರ್ಗದಲ್ಲಿ ಕೊನೆಗೆ ಕರ್ಣ ಅದನ್ನೂ ದಾನ ಮಾಡ್ತಾನೆ. ದಾನ ಮಾಡಿದ ಪುಣ್ಯದ ಫಲವನ್ನು ಕೂಡ ದಾನ ಮಾಡಿದ ನಂತರವೇ ಕರ್ಣನ ದೇಹಾವಸಾನ ಆಗುತ್ತೆ. ಅಂದರೆ ಆ ಧರ್ಮಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ, ನಾವು ಆಪತ್ಕಾಲದಲ್ಲಿ ನಮ್ಮನ್ನು ಯಾವುದು ರಕ್ಷಣೆ ಮಾಡುತ್ತೆ ಅಂತಂದರೆ, ಹಿರೀಕರೆಲ್ಲ ಹೇಳ್ತಾಯಿದ್ರು, ಏನೋ ಒಂದು ಅಪಘಾತ ಆಯಿತು, ತೊಂದರೆ ಆಯಿತು, ಏನು ಹೇಳ್ತಾರೆ ಹೇಳಿ, ಅವನು ಹಿರೀಕರು ಮಾಡಿದ ಪುಣ್ಯ ಉಳ್ಕೊಂಡ, ಹೊರತಾಗಿ ಅವನ ಹತ್ರ ಸಂಪತ್ತಿತ್ತು, ಇನ್ನೊಂದು ಯಾವುದು ರಕ್ಷಣೆ ಮಾಡೋದಿಲ್ಲ.
ಹೌದು,
ಹಾಗಾಗಿ ನಾವು ಯಾವಾಗಲೂ ಧರ್ಮ ಮಾರ್ಗದಲ್ಲಿ ನಡಿಬೇಕು. ಸತ್ಯಂ ವದ ಧರ್ಮಂಚರ ಅಂತ ಹೇಳಿದೆ. ಅದನ್ನೇ ಇವನು ಹೇಳ್ತಾನೆ, ಮೂಢನಾದಂಥ ಅಲ್ಪಮತಿಯಾದಂಥ ನನಗೆ ನಿನ್ನನ್ನು ನೋಡಲಿಕ್ಕೆ ಗೊತ್ತಾಗಲಿಲ್ಲ, ನಿನ್ನ ಮಾಯೆಗೆ ಒಳಗಾದಂಥ ನನ್ನ ಎಲ್ಲ ಅಪರಾಧವನ್ನು ಮನ್ನಿಸು ಅಂತೇಳಿ ಪರಿಪರಿಯಾಗಿ ಯಾಚನೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾನೆ.
ಭಗವಂತ ದಯಾಮಯ, ಮಾತೃ ವಾತ್ಸಲ್ಯ ಅವನದ್ದು. ಮಕ್ಕಳು ತಪ್ಪು ಮಾಡಿದಾಗ ತಾಯಿಂದ್ರೆ ಎರಡು ಬಾರಿಸೋದು. ಮಗು ಅತ್ತಾಗ ಮಗು ಏನು ಮಾಡ್ತಾನೆ, ಅಮ್ಮ ಅಂತ ಅಳ್ತದೆ, ಇವನು ಅಳ್ತಾ ಇದ್ದಾನೆ ಪಾಪ, ಏನು ಮಾಡೋದು? ತಾಯಿ ಹೇಳಿದಾಗೆ ಇನ್ನೊಮ್ಮೆ ಹಾಗೆಲ್ಲ ಮಾಡಬೇಡ ಅಂತ ಹೇಳಿ ತಾಯಿ ಸಂತೈಸಿದ ರೀತಿಯಲ್ಲಿ ವ್ಯಾಪಾರಿ ಏನನ್ನೆಲ್ಲ ಕಳ್ಕೊಂಡಿದ್ನೋ ಅದನ್ನೆಲ್ಲ ಪುನಃ ಅನುಗ್ರಹ ಮಾಡ್ತಾನೆ. ಸಂತೋಷ ಆಯ್ತು ಅವನಿಗೆ. ಆ ದ್ರವ್ಯವನ್ನು, ಕನಕವನ್ನು, ಧನವನ್ನೆಲ್ಲ ತಗೊಂಡು ಸ್ವಗ್ರಾಮದೆಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.